ಪಂಚಮಸಾಲಿ ಸಮುದಾಯದವರಿಗೆ ಮೀಸಲಾತಿ ನೀಡಬೇಕು. ಈ ವಿಚಾರದಲ್ಲಿ ಸರ್ಕಾರ ರಾಜಕೀಯ ಮಾಡಬಾರದು. ಇಂದು ತಾಳಿಕೋಟೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಪಂಚಮಸಾಲಿ ಮೀಸಲಾತಿ, ವಕ್ಫ್ ಬೋರ್ಡ್ ವಿರುದ್ಧದ ಹೋರಾಟ ಸೇರಿದಂತೆ ಹಲವಾರು ವಿಚಾರಗಳ ಕುರಿತು ನಡಹಳ್ಳಿಯ ಶ್ರೀ ಎ.ಎಸ್. ಪಾಟೀಲ್ ರವರು ಚರ್ಚಿಸಿದರು.
ಅದರ ಪರಿಣಾಮವನ್ನು ಈ ಸರ್ಕಾರ ಎದುರಿಸ್ಬೇಕು. ಯಾಕಂದ್ರೆ ಆ ವೀರತ್ವ ಶೂರತ್ವ ಸಮಾಜದಲ್ಲಿದೆ. ಹೀಗಾಗಿ ಆ ಸಮಾಜವನ್ನ ನೀವೇನಾದರೂ ಕೂಡ ವಿರೋಧ ಹಾಕೊಂಡ್ರೆ ಉತ್ತರ ಕರ್ನಾಟಕದಲ್ಲಿ ಒಂದು ಸೀಟು ಕೂಡ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನು ಗಮನದಲ್ಲಿಟ್ಟುಕೊಂಡು ಎಚ್ಚರಿಕೆಯಿಂದ ಆ ಒಂದು ಸರ್ಕಾರ ತೀರ್ಮಾನ ತಗೊಳ್ಬೇಕು. ಮತ್ತು ಸಮಾಜದ ಮುಖಂಡರೇನು ಶಾಸಕರಾಗಿದ್ದಾರೆ ಅವರೆಲ್ಲರೂ ಕೂಡ ಸಿದ್ದರಾಮಯ್ಯನವ್ರಿಗೆ ಮತ್ತು ಗೃಹ ಸಚಿವರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸ ಮಾಡಬೇಕು. ಹೋರಾಟಕ್ಕೆ ಬರ್ತಕ್ಕಂಥ ಯಾವುದೇ ಹೋರಾಟಗಾರರನ್ನ ಅವರೇನು ನಿಮ್ಮ ಆಸ್ತಿ ಕೇಳಕ್ ಬರ್ತಾ ಇಲ್ಲ, ಕೇಳ್ತಾ ಇರೋದು ಅವ್ರ ಹಕ್ಕುಗಳನ್ನ ಕೇಳೋದಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ನಾವು ಸರ್ಕಾರ ಕೊಟ್ಟಿದ್ದೇವೆ, ಹಿಂದಿನ ಸರ್ಕಾರ ಕೊಟ್ಟಿರೋದನ್ನ ಅನುಷ್ಠಾನ ಮಾಡಿ ಅಂತ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಹೋರಾಟಕ್ಕೆ ಶಾಂತಿಯುತ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಯಾರಿಗೆ ತೊಂದರೆ ಮಾಡಬಾರ್ದು ಅಂತೇಳಿ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾರೆ.
ಬೆಳಗಾವಿಯಲ್ಲಿ ನಿರ್ಬಂಧ ಹೇರಿದ್ದಾರೆ ಸರ್ ಈ ಹೋರಾಟಕ್ಕೆ, ಟ್ರ್ಯಾಕ್ಟರ್ಗಳ ಪ್ರವೇಶಕ್ಕೆ.
ನಾನು ಅದಕ್ಕೆ ಹೇಳ್ತಾ ಇರೋದು, ಸುವರ್ಣ ಸೌಧ ಇರೋದೇ ಕಿತ್ತೂರು ಚೆನ್ನಮ್ಮನ ಆಸ್ಥಾನದಲ್ಲಿ. ಏನ್ ಸುವರ್ಣ ಸೌಧನ ಕಟ್ಟಿದೀವಲ್ಲ, ಅದು ಕಿತ್ತೂರು ಚೆನ್ನಮ್ಮನ ಮಣ್ಣು, ಅದು ಮಧು ವೀರರ ಮಣ್ಣು, ಅದು ಜನ್ಮಭೂಮಿ. ಅಲ್ಲಿ ನೀವೇನಾದ್ರೂ ಕೂಡ ತಡಿತಕ್ಕಂಥ ಪ್ರಯತ್ನ ಮಾಡಿದ್ರೆ ನಿಮ್ಮನ್ನೇ ಸುವರ್ಣ ಸೌಧ ಬಿಟ್ಟು ಓಡಿಸ್ತಾರೆ ಅಷ್ಟೇ. ಈಗ ಜನ ಆ ಮಟ್ಟಕ್ಕೆ ಹೋರಾಟ ಆಗ್ತದೆ. ಅದನ್ನ ಎದುರಾಕೊಳ್ತಕ್ಕಂಥ ಕೆಲಸ ಸರ್ಕಾರ ಮಾಡಬಾರ್ದು ಅಂತ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೇನೆ.
ಸರ್, ಬಿಜೆಪಿ ಅವಧಿಯಲ್ಲಿ ಪಂಚಮಸಾಲಿ ಮೀಸಲಾತಿ ಹೋರಾಟ ಮಾಡಿದಂಥವ್ರು ಬಳಿಕ ಆ ಹೋರಾಟದ ಮೂಲಕನೇ ಶಾಸಕರಾದರು. ಇವತ್ತು ಅವರೇ ಈ ಹೋರಾಟವನ್ನು ವಿರೋಧ ಮಾಡ್ತಾರೆ.
ನಾನು ಅದೇ ವಿನೋದ, ಅದಕ್ಕೆ ನಾನು ಹೇಳ್ತಾ ಇರೋದು, ನನ್ನ ಗಮನಕ್ಕೆ ಯಾರು ವಿರೋಧ ಮಾಡಿದ ಬಗ್ಗೆ ನನ್ನ ಗಮನಕ್ಕೆ ಬಂದಿಲ್ಲ.
ಅಂದ್ರೆ ಮಾಡಬೇಡಿ, ಸಾಫ್ಟ್ ಆಗಿ ಇದನ್ನ ಮಾಡಿ, ಮಾಡಬೇಡಿ ಪ್ರತಿಭಟನೆ.
ನಾನು ಅದಕ್ಕೆ ಹೇಳೋದು, ಮೀಸಲಾತಿ ವಿಚಾರದಲ್ಲಿ ಕಾಂಗ್ರೆಸ್ನವರು ರಾಜಕಾರಣ ಮಾಡಬಾರ್ದು. ಮೀಸಲಾತಿ ಅಂತಕ್ಕಂಥದ್ದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ಅದು ನಾವು ಹಿಂದೆ ನಾವೆಲ್ಲ ಶಾಸಕರಾಗಿದ್ದೀವಿ. ನಾವು ಮುಖ್ಯಮಂತ್ರಿ ಆಡಳಿತ ಪಕ್ಷದವರಾಗಿ ನಾವು ಬಹಿರಂಗವಾಗಿ ಹೇಳಿಕೆ ಕೊಡದೇ ಇರ್ಬೋದು. ಅದು ನಮ್ಮ ಮುಖ್ಯಮಂತ್ರಿಗೆ ಹೇಳಿ ಈ ವಿಷಯದಲ್ಲಿ ನಾವೆಲ್ಲರೂ ಕೂಡ ಒಂದಾಗಿದ್ದೇವೆ, ಇದನ್ನು ಮೀಸಲಾತಿ ಕೊಡಬೇಕು ಅಂತ ನಾವು ಒತ್ತಾಯ ಮಾಡಿದ್ವಿ. ಅವಾಗ ಕಾಂಗ್ರೆಸ್ನವ್ರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ರು. ನೀವು ಕೊಟ್ಟೆ ಕೊಡ್ತೀರಾ, ನಿಮ್ ಸಂಶಯ ಇದೆ ಅಂತ ಮಾತಾಡ್ತಿದ್ರು ಬಿಜೆಪಿ ಅವ್ರು, ಕೊಟ್ಟು ನೋಡ್ಲಿ ಅಂತ. ನಾವು ಕೊಟ್ಟ ಮೇಲೆ ಈಗ ಅವರೇ ಸಾಫ್ಟ್ ಆಗಿದ್ದಾರೆ, ಅವರು ಹೊರಗೆ ಬರ್ಬೇಕೀಗ. ಏನು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಏನು ಪಂಚಮಸಾಲಿ ಸಮುದಾಯದ ಶಾಸಕರುಗಳು ಹೋರಾಟ ಮಾಡಿದ್ರು ಗಟ್ಟಿಯಾಗಿ, ಅದೇ ಧ್ವನಿಯಲ್ಲಿ ಇವತ್ತು ಆಡಳಿತ ಪಕ್ಷದಲ್ಲಿ ಇದ್ದುಕೊಂಡು ಕೂಡ ಎತ್ತಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.
ಕಾಶಪ್ಪನವರು ಮೊನ್ನೆ ಶ್ರೀಗಳು ಮತ್ತೆ ಬಿಜೆಪಿ ಅವರು ರಾಜಕಾರಣವನ್ನ ಮಾಡ್ತಾ ಇದ್ದಾರೆ 2A ಮೀಸಲಾತಿ.
ಇವ್ರಿಗೆ ಯಾರಿಗೂ ಇದು ಇಲ್ಲ. ನಾವು ಮುಂದಿನ ದಿನಮಾನಗಳಲ್ಲಿ ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ ಅದನ್ನ ಆದಷ್ಟು ಬೇಗನೆ ಮಾಡೋ ಪ್ರಯತ್ನ ಮಾಡ್ತೀವಿ ಅನ್ನೋದು ಕುರಿತಂತೆ ಹೇಳಿದರು.
ನಾನು ಕಾಶಪ್ಪನವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತಲ್ಲ, ಪರಮ ಪೂಜ್ಯರು ಬಿಜೆಪಿ ವಿರುದ್ಧ ಹೋರಾಟ ಮಾಡ್ಯಾರೋ ಇಲ್ವಾ? ಚಾಟಿ ಬೀಸ್ಯಾರೋ ಇಲ್ವಾ? 600 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಯಾರ, ನಮ್ಮನ್ನು ಎಲ್ಲಿ ಬಿಟ್ಟಿಲ್ಲ ಅವರು. ಈ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರಕ್ಕೆ ಚಾಟಿ ಬೀಸ್ತಾ ಇದ್ದಾರೆ. ಪಕ್ಷಾತೀತವಾಗಿ ಅವರು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ. ನಾವು ಪಕ್ಷಕ್ಕೆ ಸೇರಿದವರು, ಕಾಶಪ್ಪನವರು ಪಕ್ಷಕ್ಕೆ ಸೇರಿದವರು ಇರ್ಬೋದು, ಆದರೆ ಸ್ವಾಮೀಜಿಗಳು ಯಾವ ಪಕ್ಷಕ್ಕೂ ಸೇರಿಲ್ಲ. ಅವರು ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ಕೊಡಬೇಕು ಅಂತಕ್ಕಂಥ ಅವರು ಒಂದೇ ಒಂದು ಗುರಿ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂಥ ಆ ಪಕ್ಷ ಈ ಪಕ್ಷ ಪ್ರಶ್ನೆ ಇಲ್ಲ. ಸ್ವಾಮೀಜಿಗಳು ಅವರು ಹಿಂದೂ ಸಮಾಜದ ಸ್ವಾಮಿಗಳೇ, ಪಂಚಮಸಾಲಿ ಸಮಾಜನ ಅದು ಹಿಂದೂ ಸಮಾಜನೇ. ಅವರು ಹಿಂದೂಗಳ ದೃಷ್ಟಿ ಬಂದಾಗ ಖಂಡಿತವಾಗಲೂ ಅವರು ಅವರ ವೈಯಕ್ತಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ಅದಕ್ಕೆ ಅವ್ರಿಗೆ ಹಕ್ಕಿದೆ. ಅದನ್ನ ಯಾಕೆ ನೀವು ಪಕ್ಷಕ್ಕೆ ಹೋಲ್ತಕ್ಕಂಥ ಕೆಲಸ ಮಾಡಬೇಕು?
ಈಗ ಯತ್ನಾಳ್ ಅವರ ಮುಂದಿನ ದಿನಮಾನಗಳಲ್ಲಿ ಹೋರಾಟ, ವಕ್ಫದ ಕುರಿತಾಗಿ ಹೋರಾಟ, ನಿಮ್ಮ ಬೆಂಬಲ ಇದೆಯಾ ಸರ್?
ಖಂಡಿತವಾಗ್ಲು. ಯತ್ನಾಳವರೇ ಮಾಡ್ಲಿ, ನಾವೇ ಮಾಡ್ಲಿ, ಇನ್ನೊಬ್ಬರೇ ಮಾಡ್ಲಿ, ರೈತರ ಏನು ಭೂಮಿಯನ್ನ ಕಸ್ಕೊಂಡಿದ್ದಾರೆ, ಕಸ್ಕೊಳ್ತಕ್ಕಂಥ ಹುನ್ನಾರ ಈ ಪಕ್ಷ ಮಾಡ್ತಾ ಇದೆ. ಯಾರೇ ಮಾಡ್ಲಿ, ಆ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ. ಆದ್ರೆ ನಾವು ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಆ ವಕ್ಫ್ ಹೋರಾಟವನ್ನ ನಾವು ಪಕ್ಷದ ವೇದಿಕೆ ಅಡಿಯಲ್ಲಿ ಮಾಡಬೇಕು ಅಂತಕ್ಕಂಥ ಆ ಒಂದು ಶಿಸ್ತಿಗೆ ನಾವು ಬದ್ಧರಾಗಿ ಹೋರಾಟ ಮಾಡ್ತೀವಿ.